ರಾಮರಾಜ್ಯ ಅಂತ ಮಾತಾಡ್ತೇವಲ್ಲ, ಯಾಕೆ ಹೆಸರು ಬಂತು? ಅರ್ಜುನ ಗಾಂಡೀವ ಶ್ರೇಷ್ಠವಾದದ್ದು ಅಂತಿದೆಯಲ್ಲ, ತಿಳಿಸ್ಬೇಕು ಯಾರು? ಅಪ್ಪನಿಗೆ ಪುರುಸೊತ್ತಿಲ್ಲ, ಅಮ್ಮನಿಗೆ ಟಿ ವಿಯು ಅಡಿಗೆಯು ಅದೇ ಸಾಕಾಗ್ತದೆ. ಈ ಮಕ್ಕಳಿಗೆ ಮಮ್ಮಿ ಡ್ಯಾಡಿ ಸಂಸ್ಕೃತಿಯಲ್ಲಿ ಅದನ್ನು ಕಲಿ ಕಲಿ ಕಲಿಬೇಕು ತಿಳಿಬೇಕು ಅಂತ ಯೋಚನೆ ಬರುವುದಿಲ್ಲ. ಏನು ಪರಿಸ್ಥಿತಿ ನಮ್ಮದು? ಆಗ ನಮಗಿರುವಂಥ ಏಕಮಾತ್ರ ಆಶ್ರಯ ಏನಪ್ಪ ಅಂತ ಕೇಳಿದರೆ ಇಂಥ ದೇವಸ್ಥಾನಗಳು. ಈ ದೇವಸ್ಥಾನಗಳು ಕೇವಲ ದೇವರ ಸ್ಥಾನಗಳಾಗಬಾರದು. ಕೋಟಿ ರೂಪಾಯಿ ಖರ್ಚು ಮಾಡಿ ಕಲ್ಲಿನಿಂದ ಗುಡಿಯನ್ನು ಕಟ್ಟಿ, ಕಲ್ಲಿನಿಂದ ಗಟ್ಟಿಯಾಗಿ ವ್ಯವಸ್ಥೆಯ ಕಟ್ಟಡವನ್ನು ಕಟ್ಟಿ, ಬೆಳಿಗ್ಗೊಮ್ಮೆ ಭಟ್ರು ಬರುವುದು, ದೇವರ ತಲೆಯ ಮೇಲೆ ಇಷ್ಟು ನೀರು ಹಾಕೋದು, ಆಗಮಾರ್ಥಂತು ದೇವಾನ ಅಂತ ಗಣಗಣ ಮಾಡಿದರೆ ಆಗಲಿಲ್ಲ. ದೇವಸ್ಥಾನಗಳನ್ನು ಇಷ್ಟು ವಿಶಾಲವಾಗಿ ನಾಲ್ಕು ಸುತ್ತು ಗೋಪುರ ಇಟ್ಟು ಕಟ್ಟಿದ್ರು. ಯಾಕೆಂದರೆ ವರ್ಷಕ್ಕಾಗುವಂಥ ಮೂರು ದಿವಸ ಜಾತ್ರೆಗಾಗಿ ಅಲ್ಲ. ಒಂದು ವೇಳೆ ಹೌದು ಅಂತ ಆದರೂ ಅದಲ್ಲ ಅಂತ ಮಾಡಬೇಕಂತ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಮ್ಮ ಮಕ್ಕಳಿಗೆ ರಾಮಾಯಣ ಹೇಳಬೇಕಾಗಿದೆ. ಏನು ಗೊತ್ತಿದೆ ನಮ್ಮ ಮಕ್ಕಳಿಗೆ? ನೀವು ಕೇಳಿ ಯಾವ ಮಗುವಿನ ಹತ್ತಾದರೂ ಇಪ್ಪತ್ತೇಳು ನಕ್ಷತ್ರಗಳ ಹೆಸರು ಹೇಳು ಮಗ ಅಂತ ಬರ್ತದ? ಬೇಡ, ಮಕ್ಕಳ ಅಪ್ಪನ ಹತ್ರ ಕೇಳಿ ಇಪ್ಪತ್ತೇಳು ನಕ್ಷತ್ರ ಹೆಸರು ಗೊತ್ತುಂಟ ಅವರಿಗೆ? ಅವ್ರಿಗೆ ಗೊತ್ತಿರುವುದು ಭರಣಿ ಕೃತಿಕ ಎರಡೇ, ತಪ್ಪಿದ್ರೆ ಅಮಾವಾಸ್ಯೆ ಹೋಯ್ತು. ಗೊತ್ತಿಲ್ಲ ಸ್ವಾಮಿ, ಕಲಿಯಬೇಕು ಅಂತಲೂ ಇಲ್ಲ. ತಿಥಿಗಳ ಹೆಸರು ಗೊತ್ತುಂಟ ನಮಗೆ? ಪಾಡ್ಯ, ಬಿದಿಗೆ, ತದಿಗೆ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ ಎಲ್ಲಿ ಗೊತ್ತುಂಟು? ಗೊತ್ತಿಲ್ಲ. ತಿಂಗಳಿಗೆ ಎರಡು ಪಕ್ಷಗಳನ್ನು ಹೇಳಿದರು, ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಗೊತ್ತುಂಟ? ನಮ್ಮ ಹುಡುಗರ ಹತ್ರ ಕೇಳಿ ಅವರಿಗೆ ಎರಡು ಪಕ್ಷ ಗೊತ್ತುಂಟು, ಬಿ ಜೆ ಪಿ ಮತ್ತು ಕಾಂಗ್ರೆಸ್. ನಾನು ಇದನ್ನು ಹೇಳ್ತಾ ಇರುವುದು ಸ್ವಸ್ವರೂಪ ರಾ ಜ್ಞಾನ ರಾಹಿತ್ಯತೆಯ ಒಂದು ಅಭದ್ರ ಸ್ಥಿತಿಯಲ್ಲಿರುವಂತಹ ಸಮಾಜ ನಮ್ಮದು. ಈ ಸಮಾಜದಿಂದ ನಾವು ಏನನ್ನು ಪಡೆಯುವುದಕ್ಕಾಗದೇ ಇದ್ದಂಥ ಸ್ಥಿತಿಯಲ್ಲಿದ್ದೇವೆ, ಪಡೆಯುವುದಕ್ಕೆ ಬೇಕಾದಂಥ ವಾತಾವರಣ ಇಲ್ಲದೇ ಇದ್ದಂಥ ಅವಸ್ಥೆಯಲ್ಲಿದ್ದೇವೆ. ಅದನ್ನು ಬದಲಾಯಿಸುವುದಕ್ಕೆ ಪುರಂದರ ಶೆಟ್ಟಿಗಾರರು ಏನು ಮಾಡಿದರು ಅದರ ಜೊತೆಯಲ್ಲಿ ನಾನು ಅವ್ರ ಅವರ ಹತ್ರ ಹೇಳಿಕೊಳ್ತಾ ಇದ್ದೇನೆ, ಇಲ್ಲಿ ನಮ್ಮ ಮಕ್ಕಳು ಬರಲಿ, ಶೆಟ್ಟಿಗಾರರ ಮಕ್ಕಳು ಅಂತಲ್ಲ, ಎಲ್ಲ ಹಿಂದೂ ಮಕ್ಕಳು ಬರಲಿ. ಯಾಕೆ ಮುಸಲ್ಮಾನರ ಮಕ್ಕಳು ಬಂದರೆ ಅವರೂ ಬರಲಿ, ಇರಲಿ ಒಂದು ಬದಿಯಲ್ಲಿ. ಅವರಿಗೆ ಒಂದು ಏನು ಬೇಡ, ವಾರಕ್ಕೆ ಒಂದು ಸರ್ವಜ್ಞ ವಚನ ಹೇಳಿಕೊಡಿ, ವಾರಕ್ಕೆ ಒಂದು ಸೋಮೇಶ್ವರ ಶತಕದ ಮಾತು ಹೇಳಿಕೊಡಿ. ಅದನ್ನು ಕಲಿತಾಗ ಅವರು ದೊಡ್ಡವರಾದ ಮೇಲೂ ಅದು ಮರೆತು ಹೋಗುವುದಿಲ್ಲ, ಅವರಿಗೆ ನೆನಪಿನಲ್ಲಿ ಉಳಿತದೆ. ನಾನಿಷ್ಟು ಸಂಸ್ಕೃತ ಶ್ಲೋಕ ಹೇಳಿದರೆ ನನಗೆ ಮೀಸೆ ಬಂದ ಮೇಲೆ, ಹೆಂಡತಿ ಮಕ್ಕಳಾದ ಮೇಲೆ ಅಲ್ಲ ಕಲಿತದ್ದು ನಾನು. ಸಣ್ಣ ಪ್ರಾಯದಲ್ಲಿ ನಮ್ಮ ಮನೆಯಲ್ಲಿ ಸಾಯಂಕಾಲ ಆಗುವಾಗ ನಮ್ಮ ಎಲ್ಲ ಮಕ್ಕಳನ್ನು ಕೂಡಿಸಿಕೊಂಡು ನಮ್ಮ ಅಪ್ಪ, ನಮ್ಮ ಅಜ್ಜ ಎಲ್ಲ ಈ ಗೀತಾ ಶ್ಲೋಕಗಳನ್ನು ಹೇಳ್ತಿದ್ರು. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ನಾವು ಕಲ್ತಿರೋದಲ್ಲಿ, ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾಂ ನಾರಾಯಣೇನ ಸ್ವಯಂ, ಇದು ನಾವು ಕಲ್ತಿರೋದಲ್ಲಿ. ಬೇಡವ ನಮ್ಮ ಮಕ್ಕಳಿಗೆ? ನಮ್ಮ ಹುಡುಗ ಒಬ್ಬ ಲಂಡನ್ಗೆ ಹೋದನಂತೆ. ಲಂಡನ್ಗೆ ಹೋದಾಗ ಅಲ್ಲಿ ಒಬ್ಬ ಇಂಗ್ಲೀಷ್ನ ಅವನ ಸಹಪಾಠಿ ಕೇಳಿದನಂತೆ, ಏನು ಗೀತಾ ಅಂತ, ನಿನಗೆ ಗೀತೆ ಗೊತ್ತುಂಟಂದ? ಓ, ವೆಂಕಟ ಶೆಟ್ಟರ ಮಗಳು ಗೀತೆ ಗೊತ್ತುಂಟು ಅಂತ.
ಭಗವದ್ಗೀತೆ ಕೇಳಿದ್ದವ, ಯಾವುದು ವಿಶ್ವಕ್ಕೆ ಮಾನ್ಯತೆಯನ್ನು ಕೊಟ್ಟಂಥ, ವಿಶ್ವಕ್ಕೆ ಜ್ಞಾನದರ್ಶನವನ್ನು ಮಾಡಿದಂಥ ಭಗವದ್ಗೀತೆಯೋ, ನೀನು ಭಾರತದಿಂದ ಬಂದಿದ್ದಿ, ಅದೇ ನಿನಗೆ ಗೊತ್ತುಂಟು ಅಂತ ಕೇಳಿದರೆ ಅವ ಹೇಳ್ತಾನೆ, ವೆಂಕಟಶೆಟ್ಟರ ಮಗಳು ಗೀತಾ ಗೊತ್ತುಂಟು ನನಗೆ ಅಂತ. ದುರಂತ. ಇದು ಬದಲಾಗುವುದಕ್ಕೆ ಸರ್ವ ರೀತಿಯಲ್ಲೂ ಸರ್ವಾಂಗೀಣ ಅಭಿವೃದ್ಧಿಯ ಈ ದೇವಸ್ಥಾನ ಏನಿದೆಯೋ ಇದು ಸಹಾಯಕ ಆಗಲಿ, ಆಕರ ಆಗಲಿ, ಈ ದೇವಸ್ಥಾನ ವಿದ್ಯಾಲಯ ಆಗಲಿ, ಕಲಾಲಯ ಆಗಲಿ. ನಾವೆಲ್ಲ ಸಣ್ಣ ಪ್ರಾಯ ನೆನಪು ಮಾಡೋಣ, ನಮ್ಮ ದೇವಸ್ಥಾನಗಳಲ್ಲಿ ಎಷ್ಟು ಪಂಚಾಯತಿಗಳಾಗ್ತಿದ್ವು. ಗಂಡ ಹೆಂಡರ ಪಂಚಾಯತಿಗೆ ಇರ್ಬೋದು, ಅಣ್ಣ ತಮ್ಮಂದಿರ ಪಂಚಾಯತಿಗೆ ಇರ್ಬೋದು, ಊರಿನ ಆಸ್ತಿ ಪಂಚಾಯತಿಗೆ ಇರ್ಬೋದು, ಎಲ್ಲ ನಮ್ಮ ದೇವಸ್ಥಾನಗಳಲ್ಲಿ ನಡೀತಾ ಇತ್ತು. ಈಗ ಎಲ್ಲದಕ್ಕೂ ಸಿಕ್ಕಿದ್ದಕ್ಕೂ ಬಿಟ್ಟದ್ದಕ್ಕೂ ಎಲ್ಲ ಕೋರ್ಟಿಗೆ ಹೋಗ್ತಾ ಇದ್ದೇವಲ್ಲ ನಾವು. ಇದು ಯಾವ ಒಳ್ಳೆ ಲಕ್ಷಣ ವಕೀಲರನ್ನು ಸಾಕಲಿಕ್ಕೆ? ನಾವು ಕೂತ್ಕೊಂಡು ನೋಡಪ್ಪ, ಒಳಗೊಂದು ಶಕ್ತಿ ಇದೆ, ಆ ಒಳಗೆ ಕೂತಂತ ಆ ಶಕ್ತಿಗೆ ಸರಿಯಾಗಿ ನಾವು ತೀರ್ಮಾನ ಮಾಡಬೇಕಾಗಿದೆ, ಹೇಳು ಹೀಗೆ ನಡ್ಕೊ ಅಂತ ಹೇಳಿದರೆ ಅವ ಒಪ್ಪೇ ಒಪ್ತಾನೆ. ಅದೇ ನಮ್ಮ ಹಿರಿಯರದನ್ನ ಸಾಮಾಜಿಕ ವ್ಯವಸ್ಥೆ, ಅದನ್ನೇ ನಾವು ಅನುಸರಿಸ್ ಅನುಸರಿಸಿಕೊಂಡು ಹೋಗಬೇಕಂತ ಅವಶ್ಯಕ ಕಾಲಘಟ್ಟದಲ್ಲಿ ನಾವು ನಿಂತಿದ್ದೇವೆ. ಆ ಕಾಲ ಅನುಕೂಲವಾಗಿ ಬರಲಿ, ಇಲ್ಲಿ ಆದಂಥ ಯಾವತ್ತು ಕೆಲಸಗಳು ಸಮಾಜಕ್ಕೆ ಸಾರ್ಥಕತೆಯನ್ನು ತಂದುಕೊಡಲಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ವೀರಭದ್ರೆ ಮಹಾಗಣಪತಿ ದೇವರು ಮಹಮ್ಮಾಯಿ ನಾಗದೇವರಿಗೆ ಕ್ಷೇತ್ರ ಪರಿವಾರ ದೇವಾಲಯನ ರಕ್ತೇಶ್ವರಿ ಗುಳಿಗೆ ಉಚ್ಚಂಗೇರಿ ಕ್ಷೇತ್ರಪಾಲೆ ಅಂಚನೆ ಕ್ಷೇತ್ರದ ಧರ್ಮ ದೇವತೆಲೆಗ್ ತರೆಬಗ್ಗ ಒಂದು ವೇದಿಕೆ ಮಾತೆರೆಗಳ ಗೌರವದ ಕೈ ಮುಗ್ಗಿಯೊಂದು ಕರೀನಾ ಕೆಲವು ವರ್ಷದಿಂಚಿ ವೀರಭದ್ರ ದೇವೆರ್ನ ಪುನರ್ ಪ್ರತಿಷ್ಠೆ ಅವಡು ದೇವೆರ್ನ ಗರ್ಭಗುಡಿಲ ತೀರ್ಥಮಂಟಪಲ ಶಿಲಾಮಯ ಅವಡು ಪಣದು ಏತೋ ವರ್ಷೋಡ್ದುಂಬು ಕನಸು ತೂದಿತ್ತ ಆಂಡ ಆ ಕನಸು ನನಸಾವಡುಂದಾಂಡ ರಡ್ಡು ಸಾವಿರದ ಪತ್ನಿ ಇಸವಿದ ಮಾರ್ಚ್ ಇರುವತ್ತೆರಡು ತಾರೀಕದ ದಿನ ಎಂಕಲ್ನ ಸುಯೋಗ ಪಂಡ್ರೆ ಮಸ್ತ್ ಸಂತೋಷ ಒಂದುಂಡು. ಕ್ಷೇತ್ರಡಾಯನ ಬೇಲೆಲೆನು ನೆನಪು ಮಲ್ತೊಂದುಂದಾಂಡ ಇರುವ ವರ್ಷೋಡ್ದುಂಬು ಧೂಮಾವತಿ ಪರಿವಾರ ದೈವಲ್ನ ದೈವಸ್ಥಾನಾಂಡು ಕ್ರಮೇಣ ಸಾವಿರದ ಒರ್ಮನುತ್ತ ಸೊನ್ಪತ್ನ ಒಂಜನೇ ಇಸವಿಡು ನಾಗದೇವೆರ್ನ ಪುನರ್ ಪ್ರತಿಷ್ಠೆ ಸಾವಿರದ ಒರ್ಮನುತ್ತ ಸೊನ್ಪತ್ತೊರ್ಮನೆ ಇಸವಿಡು ಮಹಮ್ಮಾಯಿ ದೇವೇರ್ನ ಜೀರ್ಣೋದ್ಧಾರಾಂಡು.
ಹಿಡಿದು ಬೊಕ್ಕ ಒರಿನಿ ದಾದ ಪಣ್ಣಂದಾಂಡ ವೀರಭದ್ರ ದೇವೇರ್ನ ಶಿಲಾಮಯನ ದೇಗುಲದ ಕನಸು. ಕರೀನ ಒಂಜರೆ ವರ್ಷದುಂಬು ನಾಲು ಮಾಗಣೆದ ಸರ್ವ ಸದಸ್ಯರು ಮಹಾಸಭೆದ ಟೈಮುಡು ಜೀರ್ಣೋದ್ಧಾರ ಸಮಿತಿ ರಚನೆ ಅವಡು ಪಣದು ವಿನಂತಿ ಮಲ್ತಿನ ಮೇರೆಗು ಏನನು ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷರನಾದ ನೇಮಕ ಮಲ್ತೇರು. ಅಧ್ಯಕ್ಷನಾಯನ ಅಧ್ಯಕ್ಷನಾದ ಏಪ ಏನನ್ನು ನೇಮಕ ಮಲ್ತೇರ ಆನಿಯೇ ಯಾನು ಸಭೆಟೊಂಜಿ ಪ್ರಸ್ತಾಪ ಪಾಡದೆ. ನಮ್ಮ ದೇವಸ್ಥಾನಡು ಅಷ್ಟಮಂಗಳ ಪ್ರಶ್ನೆ ಓಡು ಉಂದೇನು ವಾದಿರಾಜ ಉಪಾಧ್ಯಾಯರೊಡನೆ ದಿವೋಡು ಪನ್ಪಿನ ಎನ್ನ ಸುರೂತ ಒಂಜಿ ಆಸೆ ಇತ್ತಂಡು. ಐಕ್ ನಾಲು ಮಾಗಣೆದ ಸರ್ವ ಸದಸ್ಯರ್ಲ ಒಪ್ಪಿಗೆ ಕೊರ್ನೆಟ್ಟೋಸ್ಕರ ವಾದಿರಾಜ ವಾದಿರಾಜರ್ನ ಪ್ರಶ್ನೆದ ಮುಖಾಂತರ ಅಂಚನೆ ಕ್ಷೇತ್ರ ತಂತ್ರಿಲಾಯನ ಶಿಬರೂರುದ ಹಯಗ್ರೀವ ತಂತ್ರಿನ ನೇತೃತ್ವಡು, ನಾರಾಯಣ್ ಭಟ್ರನ ದಕ್ಷ ನೇತೃತ್ವಡು, ಅಂಚನೆ ನಾಲು ಮಾಗಣೆದ ಗುರುಕಾರ್ಲ ಕಲ್ನ ಸಮ್ಮುಕೊಡು ಊರ್ದ ಮಾತ ಸಮಾಜ ಬಾಂಧವ್ಯರ್ನ ಎದುರು ಅಷ್ಟಮಂಗಳ ಪ್ರಶ್ನೆನು ಈ ಸನ್ನಿಧಿಡು ದಿಯ. ಅಷ್ಟಮಂಗಳ ಪ್ರಶ್ನೆಡು ಬತ್ತಿನ ವೀರಭದ್ರ ದೇವಸ್ಥಾನಡು ಕೆಲವು ಪ್ರಾಯಶ್ಚಿತ್ತಲೆನು ಪುರ ಪಂಡೇರು. ಆ ಪ್ರಾಯಶ್ಚಿತ್ತಗೋಸ್ಕರವಾದ ರಡ್ಡು ತಿಂಗೊಲ್ದಲೈ ಸಮಿತಿದ ಕುಲ್ಲ ಆಡಳಿತ ಮಂಡಲದ ಕುಲ್ಲ ಒಟ್ಟುಗಾದು ಪ್ರಾಯಶ್ಚಿತ್ತನು ಪೂರ ಮಲ್ತಿಲಕ್ಕಾಂಡು ಮಲ್ತದ ದೇವೆರೆಗವು ಸಂದಾಯತ ಆತಂಡು. ಐಡ್ದು ಬೊಕ್ಕ ಕರೀನ ವರ್ಷದ ಮಾರಿ ಪೂಜೆಡು ದುಂಬು ಜೀರ್ಣೋದ್ಧಾರ ಸಮಿತಿಲ ನಾಲು ಮಾಗಣೆದ ಗುರಿಕಾರ್ನ ಕುಲ್ಲ ಆಡಳಿತ ಮಂಡಲ ಒಟ್ಟುಗಾದು ಶಿಬರೂರು ಹಯಗ್ರೀವ ತಂತ್ರಿನ ಇಲ್ಲಡೆಗೆ ಪೋಯ. ದಾಯಕ್ ಪಂಡಂದಾಂಡ ಜೀರ್ಣೋದ್ಧಾರ ಸಮಿತಿದ ಕಲ್ನ ಒಂಜಿ ಮಲ್ಲ ಆಸೆ ಇತ್ತಂಡು. ರಡ್ಡು ಸಾರದ ಪತ್ನಿ ಇಸವಿಗು ವೀರಭದ್ರ ದೇವೆರ್ನ ಗರ್ಭಗುಡಿ ಪೊಸತ್ತಾವಡು, ತೀರ್ಥ ಮಂಟಪ ಅವಡು, ಅಂಚೆನೆ ಗಣಪತಿ ದೇವೆರ್ನ ಪ್ರತಿಷ್ಠೆ ಅವಡು, ಮಹಮ್ಮಾಯಿ ದೇವೆರ್ನ ಪರಿವಾರ ದೈವಲ್ನ ಪೊಸತ್ ಆರೂಢ ನಿರ್ಮಾಣ ಆವಡು ಪನ್ಪಿನ ಒಂಜಿ ಮಲ್ಲ ಸಂಕಲ್ಪ ದಿವೊಂದು ಎಂಕುಲು ತಂತಿರ್ದಾರನ ಇಲ್ಲಡೆ ಪೋನಗ ತಂತಿರ್ದಾರು ತಂತಿದಾರಡೆ ಎಂಕುಲು ದಿನಕೇಂಡ ಸ್ವಾಮಿ ಎಂಕ್ಲೆಗ್ ರಡ್ಡು ಸಾರದ ಪತ್ನಿ ಇಸವಿಗ್ ದೇವೇರೆ ಗೊಂಜಿ ಬ್ರಹ್ಮ ಕಲಶ ಮಲ್ಪುನಂಚಿನ ಯೋಗ್ಯ ದಿನೋನು ಎಂಕ್ಲೆಗ್ ಒದಗಿಸಲೇ ಪಂಡಿತು. ಐಕಾರು ಕೊರಿಯರ್ ಒಂಜಿ ದಿನ ರಡ್ಡು ಸಾರನ ಪತ್ನಿ ಇಸವಿ ಮಾರ್ಚ್ ಇರುವತ್ತೆರಡು ತಾರೀಕಿಗೆ ಕಾಂಡೆದ ಪತ್ತೈನೆತ್ತ ಮುಹೂರ್ತೋಡು ಶ್ರೀ ವೀರಭದ್ರ ದೇವರಿಗೆ ಬ್ರಹ್ಮಕಲಶ ಮಲ್ಪುಗ ಪಣದು ಆರ್ನ ಮುಖಾಂತರ ಒಂಜಿ ಸುರೂತ ಒಂಜಿ ಅಭಿಪ್ರಾಯನು ಎಂಕುಲು ಇನಿತ ದಿನೊಟು ನಾಲು ಮಾಗಣೆದ ಸರ್ವ ಸದಸ್ಯರು ಆ ಕನಸು ಎಂಕುಲು ನನಸು ಮಲ್ತ. ದೇವಸ್ಥಾನಡು ಕರೀನಾ ನಾಲ್ ತಿಂಗಳು ತುಂಬು ದೇವಸ್ಥಾನ ಎಂಚ ಇತ್ತನು ಪಂಡಂದಾಂಡ ಅವು ದಿನಾಲ ಬತ್ತದು ತೂವೊಂದಿತ್ತಿನಕ್ಲೆಗ್ ಮಾತ್ರ ಗೊತ್ತು. ದೇವಸ್ಥಾನ ದುಂಬೆಂಚ ಎತ್ತುಂಡು ಇತ್ತೆ ಎಂಚಾಂಡು ನನ್ನ ದೇವಸ್ಥಾನ ಮಿತ್ತಿಗೆಂಚ ಇಪ್ಪೊಡು ಪನ್ಪಿನ ಪ್ರತಿ ಒಂಜಿ ಸದಸ್ಯರೆಗ್ಲ ಮಾತ ನಾಲು ಮಾಗಣೆದ ಸರ್ವ ಸದಸ್ಯರೆಗ್ಲ ಒಂಜಿ ಒಂಜಿ ಅರಿವು ಮಸ್ತ್ ಅಗತ್ಯ. ಕ್ಷೇತ್ರದ ವೀರಭದ್ರ ದೇವೇರ್ನ ಶಿಲಾನ್ಯಾಸನು ವಿಜೃಂಭಣೆಡು ಪಟೇಲ್ ವೆಂಕಟೇಶ್ ರಾವ್ನ ಅಂಚನೆ ಹರಿಕೃಷ್ಣ ಪುನರೂರು ಛೇ ಗೋಪಾಲ್ ಮಸ್ತ್ ಜನ ಗೌರವಂತ ಅತಿಥಿಲೆನ ಸನ್ಮುಖಡು ವಾದಿರಾಜರ್ ಉಪಾಧ್ಯಾಯರು ಅಂಚನೆ ಹಯಗ್ರೀವ ತಂತಿರ್ಲು ವೇದವ್ಯಾಸರು ನಾರಾಯಣ ಭಟ್ರು ನಾಲು ಮಾಗಣೆದ ಗುರಿಕಾರ್ನ ಕಲ್ನ ನೇತೃತ್ವಡು ಮಲ್ತ. ಐಡ್ದು ಬೊಕ್ಕ ಮಾರ್ಚ್ ಸಾರಿ ಡಿಸೆಂಬರ್ ಪದಿನಾರು ಬೊಕ್ಕ ಪದ್ನಾಲ್ಕು ತಾರೀಕಿಗೆ ನಿಧಿ ಕುಂಭ ಪಡೆದು ದೇವಸ್ಥಾನಡು ದೇವೆರ್ನ ಬಲ ಬರುಡುಂದಾಂಡ ದೇವರಿಗೆ ಸಾನ್ನಿಧ್ಯ ಬರುಡುಂದಾಂಡ ನಿಧಿ ಕುಂಭ ಬೋಡು ಪನ್ಪೇರು. ಅಂಚಿನೇನು ನಿಧಿ ಕುಂಭ ಸ್ಥಾಪನೆ ಮಲ್ತ. ಇರುವತ್ತೊಂಜಿ ತಾರೀಕು ಡಿಸೆಂಬರ್ ಗರ್ಭಪಾತ್ರ ಪನ್ಪಿನ ವಿಧಿವಿಧಾನ ಮಲ್ತ. ಕರೀನಾ ಫೆಬ್ರವರಿ ಪದಿನೆಡ್ಮ ತಾರೀಕಿಗೆ ದೇವಸ್ಥಾನಡು ಕೂಟುದ ಮುಹೂರ್ತ ಮಲ್ತ. ಅಂಡ ಐಡ್ದು ಬೊಕ್ಕ ಇತ್ತೆ ಕರೀನ ಒಂಜಿ ಪದ್ನೈದು ದಿನತ ಅವಧಿಡು ದೇವಸ್ಥಾನ ದೇವಸ್ಥಾನದ ಬೇಲೆನು ಎನ್ನುಂದಾಂಡ ನನಲ ಎಂಕ್ ಕೆಲವು ದಿನ ನಿದ್ರೆ ಬರಂದ್ ದಾಯ ಪಂಡಂದಾಂಡ ಇಡೀ ಊರ್ದಕುಲು ನಾಲು ಮಾಗಣೆದ ಮಾತ ಸದಸ್ಯರ್ನ ಕುಲ್ಲ ಕಾಂಡೆಡ್ದು ಬಯ್ಯ ಮುಟ್ಟ ಬಯ್ಯಡ್ದು ಪುಲ್ಯ ಮುಟ್ಟ ಕೆಲವು ದಿನ ಬೆಂತಿನ ಕುಲುಲ್ಲೇರು. ಅಕಲೆಗ್ ಸುರೂಟಾದು ಯಾನು ಚಿರಋಣಿಯಾದು ಉಲ್ಲೆ ದಾಯ ಪಂಡಂದಾಂಡ ದೇವಸ್ಥಾನಡು ದಾಲ ಯಾನು ಪಾತೆರ್ದಿನೆಟ್ಟು ಹೆಚ್ಚು ಕಮ್ಮಿ ಅದುಪ್ಪು ಆಂಡ ಯಾನು ದಾಯಕ ಪಾತೆರ್ದೆ ದಾಯಕ ಪಂತೆ ಪಂಡದು ಅಕ್ಲೆಗೆ ಯಾನು ಪನೊಂದುಲ್ಲೆ. ದೇವಸ್ಥಾನದ ಪ್ರತಿ ಒಂಜಿ ಬೇಲೆಲ್ಲ ಜೀರ್ಣೋದ್ಧಾರ ಸಮಿತಿದ ಅಧ್ಯಕ್ಷೆ ಪನ್ಪಿನ ನೆಲೆಟು ಸಮರ್ಪಕವಾಗಿ ನಿಭಾಯಿಸಿನ ಎನ್ನೊಂಜಿ ಕರ್ತವ್ಯ ಇತ್ತುಂಡು. ಎಲ್ಲ ಎಂಕದಾಲ ಲೋಪ ಬರ್ರೆ ಬಲ್ಲಿ.